ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಡೆಲ್ಲಿ ವಿರುದ್ಧ ಮ್ಯಾಚ್ ಗೆದ್ದ ಮೇಲೆ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳು ನಿನ್ನೆ ಮ್ಯಾಚ್ ಮೇಲೆ ಹ್ಯಾಂಗ್ ಓವರ್ ಇತ್ತು ಅಂತ ಹೇಳ್ಬೋದು. ಅದೇ ರೀತಿ ಇದೇ ಮೇ 18ನೇ ತಾರೀಕು ಸೌದರ್ನ್ ಡರ್ಬಿ ಅನ್ಸ್ಕೊಂಡಿರೋ CSK versus RCB ಪಂದ್ಯಕ್ಕೆ ಹಲವಾರು ಜನ ಕಾಯ್ತಾ ಇದ್ರು ಅಂತ ಹೇಳ್ಬೋದು. ಆದರೆ ಆ ಪಂದ್ಯಕ್ಕೆ ಇನ್ನು ಒಂದು ವಾರ ಉಳಿದಿರಬೇಕಾದ್ರೆ RCB ತಂಡಕ್ಕೆ ಬಿಗ್ ಬ್ಲೋ ಆಗಿದೆ ಅಂತ ಹೇಳ್ಬೋದು. RCBಯ ಸ್ಟಾರ್ ಆಟಗಾರ ಟೂರ್ನಿಮೆಂಟಿನ ಇನ್ನು ಯಾವುದೇ ಒಂದು ಮ್ಯಾಚಿಗೂ ಕೂಡ ಲಭ್ಯವಿಲ್ಲ ಅಂತ ಹೇಳ್ಬೋದು. ಮುಂದಿನ ವರ್ಷ ಅವ್ರನ್ನ ರಿಟರ್ನ್ ಮಾಡಿದ್ರೆ ಮಾತ್ರ RCB ತಂಡದಲ್ಲಿ ಅವ್ರನ್ನ ನೋಡೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಿದ್ರೆ ಆ ಆಟಗಾರ ಯಾರು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾರಪ್ಪ ಅಂದರೆ ಅದು ಬೇರೆ ಯಾರು ಅಲ್ಲ, ಇಂಗ್ಲೆಂಡಿನ ಬೆಸ್ಟ್ ಬ್ಯಾಟ್ಸ್ಮನ್ ಆಲ್ರೌಂಡರ್ ಆದಂಥ will ಜಾಕ್ಸರು. Will ಜಾಕ್ಸರು RCB ತಂಡ ಬಂದ ಮೇಲೆ RCB ತಂಡದ ಫ್ಲೋನೇ ಬೇರೆ ಆಯಿತು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾರೆ. ಗುಜರಾತ್ ಟೈಟನ್ಸ್ ವಿರುದ್ಧ 41 ಬಾಲ್ಗಳಲ್ಲಿ ಸೆಂಚುರಿ ಹೊಡಿತಾರೆ. RCBಯ ಪರವಾಗಿ ಇದು ಎರಡನೇ ಫಾಸ್ಟೆಸ್ಟ್ ಸೆಂಚುರಿನೂ ಕೂಡ ಎನ್ಸ್ಕೊಂಡ್ರು ಅಂತಲೇ ಹೇಳ್ಬೋದು. ಅದೇ ರೀತಿ RCB ತಂಡನೂ ಕೂಡ ಇವರಿಗೆ ಒಳ್ಳೆ ಮರ್ಯಾದೆನ ಕೊಟ್ಟು ಅಡಾಪ್ಟ್ನ ಮಾಡಿ ಸಖತ್ತು ಇಂಪ್ರೂವ್ ಮಾಡಿದರು. ಲಾಸ್ಟ್ ಮ್ಯಾಚು ಕೂಡ ಸಖತ್ತಾಗಿ ಆಡಿದರು ಅಂತ ಹೇಳ್ಬೋದು will Jacks ಅವರು. ಆದರೆ ಇವರು ಈ ವರ್ಷ ಸ್ವಲ್ಪ T20 world ಕಪ್ಪಿಗೆ ಆಯ್ಕೆ ಆಗಿರೋ ಕಾರಣ ಈಗ ಇಂಗ್ಲೆಂಡ್ ವರ್ಸಸ್ ಪಾಕಿಸ್ತಾನ ನಡುವಿನ ಬೈಲಾಟರ್ ಸೀರೀಸ್ನ ಆಡಲೇಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಅವರು ಆ ಸೀರೀಸಿಗೆ ಹೋಗಿದ್ದಾರೆ. ಅದಾದ ನಂತರ T20 world ಕಪ್ಪಿಗೆ ಹೋಗಲಿದ್ದಾರೆ ಅಂತಲೇ ಹೇಳ್ಬೋದು. ಆ ಕಾರಣಕ್ಕೋಸ್ಕರ will Jacks ಅವರು ಲಭ್ಯವಿಲ್ಲ. Will Jacks ಮಾತ್ರ ಅಲ್ಲ, ಎಲ್ಲ ಟೀಮ್ಗಳಿಗೂ ಕೂಡ ಇಂಗ್ಲೆಂಡ್ ಪ್ಲೇಯರ್ಸು ಹೊರಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಫಿಲ್ ಸಾಲ್ಟ್ ಆಗಿರಲಿ, ಜಾಸ್ ಬಟ್ಲರ್ ಇವರೆಲ್ಲ ಹೋಗಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.